ಸ್ನೇಹಿತರೆ, ದಯವಿಟ್ಟು ತಮ್ಮಲ್ಲಿ ಒಂದು ಕ್ಷಮೆ ಇರಲಿ. ಸ್ವಲ್ಪ ಧ್ವನಿ ಸರಿಯಾಗಿಲ್ಲದೆ ಇರೋ ಕಾರಣ ಸ್ವಲ್ಪ ಏನಾದರೂ ವ್ಯತ್ಯಾಸ ಆದರೆ ದಯವಿಟ್ಟು ಕ್ಷಮೆ ಇರಲಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು 2026ರಲ್ಲಿನ ಮಕರ ರಾಶಿಯವರ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಮಕರ ರಾಶಿಗೆ ಯಾವ ಯಾವ ನಕ್ಷತ್ರಗಳಲ್ಲಿ ಜನಿಸಿದಂಥವರು ಬರ್ತಾರೆ ಅನ್ನೋದನ್ನು ಮೊದಲು ನೋಡೋಣ. ಸ್ನೇಹಿತರೆ, ಉತ್ತರಾಷಾಢ ನಕ್ಷತ್ರದ 2, 3 ಮತ್ತು 4ನೇ ಪಾದದಲ್ಲಿ ಜನಿಸಿದವರು, ಹಾಗೆ ಶ್ರವಣ ನಕ್ಷತ್ರದ 4 ಪಾದಗಳಲ್ಲಿ ಜನಿಸಿದವರು ಮತ್ತು ಧನಿಷ್ಠ ನಕ್ಷತ್ರದ ಮೊದಲ 2 ಪಾದಗಳಲ್ಲಿ ಜನಿಸಿದಂಥವರು ಮಕರ ರಾಶಿಗೆ ಸೇರ್ತಾರೆ. ಈ ಮಕರ ರಾಶಿಯ ಅಧಿಪತಿ ಶನಿ. ಮಕರ ರಾಶಿಯವರಿಗೆ 2026ರ ಹೊಸ ವರ್ಷ ದೊಡ್ಡ ನೆಮ್ಮದಿ ಮತ್ತು ಸಾರ್ವಜನಿಕ ವಿಜಯವನ್ನು ಸಿಗುವಂತೆ ಮಾಡುವ ವರ್ಷ. ಅತ್ಯಂತ ಪ್ರಮುಖವಾದ ಸುದ್ದಿ ಏನು ಅಂದರೆ, ನಿಮ್ಮ 7.5 ವರ್ಷಗಳ ಸಾಡೆ ಸಾತಿ ಕಾಲ ಮುಗಿಯುವಂತಹ ಸಮಯ. ನಿಮ್ಮ ರಾಶಿಯ ಅಧಿಪತಿಯಾದ ಶನಿ ನಿಮ್ಮ ಮೂರನೇ ಮನೆಗೆ ಪ್ರವೇಶವನ್ನು ಮಾಡ್ತಾನೆ. ವರ್ಷ ಪೂರ್ತಿ ಅಲ್ಲಿಯೇ ಇರ್ತಾನೆ. ಈ ಒಂದೇ ಒಂದು ಸಂಚಾರ ಅಪಾರ ನೆಮ್ಮದಿಯನ್ನು ಮತ್ತು ಧೈರ್ಯವನ್ನು ತರುತ್ತೆ. ಇದು ಸುವರ್ಣ ಕಾಲ ಅಂತ ಕೂಡ ಕರಿಬೋದು. ಇದು ಯಾವ ಸಮಯ ಸುವರ್ಣ ಕಾಲದ ಸಮಯ ಅಂದರೆ ಜೂನ್ನಿಂದ ಅಕ್ಟೋಬರ್ವರೆಗೆ. ಯಾಕೆ ಸುವರ್ಣ ಕಾಲ ಅಂತ ನೋಡೋದಾದರೆ ಮತ್ತೊಂದು ಕಾರಣ, ಗುರು ನಿಮ್ಮ 7ನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರ್ತಾನೆ. ಆವಾಗ ಶಕ್ತಿಶಾಲಿಯಾದಂತಹ ಹಂಸ ಮಹಾಪುರುಷ ಯೋಗವನ್ನು ಕೂಡ ಸೃಷ್ಟಿ ಮಾಡ್ತಾನೆ. ಇದು ಮದುವೆ, ಪಾಲುದಾರಿಕೆ ಮತ್ತು ಸಾರ್ವಜನಿಕ ಯಶಸ್ಸಿಗೆ ನಿಮ್ಮ ವರ್ಷವಾಗಿ ಸಿಗುತ್ತೆ. ನಿಮ್ಮ ಮುಖ್ಯ ಸವಾಲು ಇರೋದು ಎಲ್ಲಿ ಅಂತಂದರೆ ರಾಹು ಮತ್ತು ಕೇತುವಿನ ಅಕ್ಷದಲ್ಲಿ. ಅಂದರೆ ರಾಹು 2ನೇ ಮನೆಯಲ್ಲಿ, ಕೇತು 8ನೇ ಮನೆಯಲ್ಲಿ ಇರ್ತಾರೆ. ಅಲ್ಲಿ ನಿಮಗೆ ಸವಾಲುಗಳು ಎದುರಾಗ್ತವೆ. ಜೊತೆಗೆ ಇದು ನಿಮ್ಮ ಕುಟುಂಬ ಜೀವನ ಮತ್ತು ಮಾತು ಮತ್ತು ಆರೋಗ್ಯವನ್ನು ಪರೀಕ್ಷಿಸುತ್ತೆ. ಇದೇ ನಿಮಗೆ ಇರುವಂತಹ ಸವಾಲು. ಈ 2026ರಲ್ಲಿ ಅತ್ಯಂತ ಶಕ್ತಿಶಾಲಿ ಗ್ರಹ ಸಂಚಾರ ಯಾವುದು ಅಂತ ನೋಡೋದಾದರೆ ನಿಮ್ಮ ರಾಶಿಯ ಅಧಿಪತಿಯಾದಂತಹ ಶನಿ ಮೂರನೇ ಮನೆಯಾದ ಮೀನ ರಾಶಿಗೆ ತನ್ನ ಸಂಚಾರವನ್ನು ಬದಲಾಯಿಸ್ತಾನೆ. ಹಾಗೆ ಆ ಮೀನ ರಾಶಿಯಲ್ಲಿಯೇ ವರ್ಷ ಪೂರ್ತಿ ಶನಿ ಇರ್ತಾನೆ. ಇದು ನಿಮ್ಮ ಸಾಡೆ ಸಾತಿಯನ್ನು ಮುಗಿಸುವಂತಹ ಕಾಲ. ಮೂರನೇ ಮನೆ ಉಪಚಯ ಅಥವಾ ಬೆಳವಣಿಗೆಯ ಸ್ಥಾನವಾಗಿರುತ್ತೆ. ಇಲ್ಲಿ ಶನಿ ರಾಜಯೋಗದಂತಹ ಫಲಿತಾಂಶಗಳನ್ನು ನೀಡ್ತಾನೆ. ನಿಮ್ಮಲ್ಲಿ ಧೈರ್ಯ, ಪರಾಕ್ರಮ ಹೆಚ್ಚಾಗುತ್ತದೆ. ನಿಮ್ಮ ಸ್ವಂತ ಪ್ರಯತ್ನಗಳು ವಿಜಯದ ಕಿರೀಟವನ್ನು ಧರಿಸುತ್ತವೆ. ನೀವು ನಿಮ್ಮ ಶತ್ರುಗಳನ್ನು ಸೋಲಿಸುತ್ತೀರಿ. ಇದು ಬರವಣಿಗೆ, ಮಾರ್ಕೆಟಿಂಗ್, ಸೇಲ್ಸ್, ಮೀಡಿಯಾ, ತಂತ್ರಜ್ಞಾನ ಅಥವಾ ಧೈರ್ಯ ಮತ್ತು ಸಂವಹನ ಅಗತ್ಯವಿರುವಂತಹ ಯಾವುದೇ ಕೆಲಸಕ್ಕೆ ಅದ್ಭುತವಾದಂತಹ ಸಂಚಾರ ಕೂಡ ಆಗಿರುತ್ತೆ. ನೀವು ನಿಮ್ಮ ಪ್ರತಿಸ್ಪರ್ಧಿಗಳನ್ನು ತಾಳ್ಮೆ ಮತ್ತು ಛಲದಿಂದ ಮೀರಿಸುತ್ತೀರಿ.
ಎರಡನೇ ದೊಡ್ಡ ಆಶೀರ್ವಾದ ಅಂತಂದರೆ ಗುರುವಿನ ಸಂಚಾರ. ವರ್ಷದ ಆರಂಭದಲ್ಲಿ ಗುರುವು ಜೂನ್ 1ರವರೆಗೆ ಮಿಥುನ ರಾಶಿಯಲ್ಲಿ ಅಂದರೆ ನಿಮ್ಮ ಆರನೇ ಮನೆಯಲ್ಲಿ ಇರ್ತಾನೆ. ಇದು ಸ್ಪರ್ಧಿಗಳ ಮೇಲೆ ಗೆಲ್ಲಲು ಮತ್ತು ಸಾಲವನ್ನು ಪಡೆಯಲು ತುಂಬ ಒಳ್ಳೆಯ ಸಮಯವಾಗಿರುತ್ತೆ. ಆದರೆ ನೀವು ಅಜಾಗರೂಕರಾಗಿದ್ದರೆ ಮಾತ್ರ, ಅಂದರೆ ಅಜಾಗರೂಕತೆಯಿಂದ ಇದ್ದರೆ ಮಾತ್ರ ಸಾಲಗಳು ಅಥವಾ ಕಾಯಿಲೆಗಳನ್ನು ಮತ್ತಷ್ಟು ಹೆಚ್ಚಿಸುವ ಸಾಧ್ಯತೆ ಇದೆ. ಜಾಗರೂಕತೆಯಿಂದ ಇರಬೇಕು, ಅಗತ್ಯಕ್ಕೆ ತಕ್ಕಷ್ಟೇ ಸಾಲ ಮಾಡಬೇಕು, ಹಾಗೆ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬೇಕು. ವರ್ಷದ ಸುವರ್ಣ ಕಾಲ ಜೂನ್ 2ರಿಂದ ಅಕ್ಟೋಬರ್ 30ರವರೆಗೆ ನಿಮಗೆ ಇರುತ್ತೆ. ಈ ಸಮಯದಲ್ಲಿ ಗುರು ತನ್ನ ಉಚ್ಚ ರಾಶಿಯಾದ ಕರ್ಕಾಟಕದಲ್ಲಿ ಅಂದರೆ ನಿಮ್ಮ ಏಳನೇ ಮನೆಗೆ ಪ್ರವೇಶವನ್ನು ಮಾಡ್ತಾನೆ. ಇದು ಶಕ್ತಿಶಾಲಿಯಾದಂತಹ ಹಂಸ ಮಹಾಪುರುಷ ಯೋಗವನ್ನು ಸೃಷ್ಟಿ ಮಾಡುತ್ತೆ. ಇದು ಮದುವೆ, ಹೊಸ ವ್ಯಾಪಾರ, ಪಾಲುದಾರಿಕೆ, ಸಾರ್ವಜನಿಕ ಮನ್ನಣೆ ಮತ್ತು ಕೀರ್ತಿಗೆ ಅತ್ಯುತ್ತಮ ಸಂಚಾರಗಳಲ್ಲಿ ಒಂದು. ನಿಮ್ಮ ಸಾಮಾಜಿಕ ಮತ್ತು ವೃತ್ತಿ ಜೀವನ ಬೆಳಗುತ್ತದೆ. 2026ರಲ್ಲಿ ಮುಖ್ಯ ಸವಾಲು ಇರೋದು ಎಲ್ಲಿ ಅಂದರೆ ರಾಹು ಕೇತು ಅಕ್ಷದಲ್ಲಿ. ಡಿಸೆಂಬರ್ 6ರವರೆಗೆ ರಾಹು ಕುಂಭರಾಶಿಯಲ್ಲಿ ಅಂದರೆ ನಿಮ್ಮ ಎರಡನೇ ಮನೆಯಲ್ಲಿ, ಕೇತು ಸಿಂಹ ರಾಶಿಯಲ್ಲಿ ಅಂದರೆ ನಿಮ್ಮ ಎಂಟನೇ ಮನೆಯಲ್ಲಿ ಇರ್ತಾರೆ. ಎರಡನೇ ಮನೆಯಲ್ಲಿ ಧನ, ಕುಟುಂಬದ ಸ್ಥಾನವಾಗಿರುತ್ತೆ. ಈ ಎರಡನೇ ಮನೆ ಧನ ಅಂದರೆ ದುಡ್ಡು ಮತ್ತು ಕುಟುಂಬದ ಸ್ಥಾನವಾಗಿರುತ್ತೆ. ರಾಹು ನಿಮ್ಮ ಕುಟುಂಬದಲ್ಲಿ ಗೊಂದಲ, ನಿಮ್ಮ ಮಾತಿನಲ್ಲಿ ಕಾಠಿಣ್ಯ ಮತ್ತು ಅಸಾಮಾನ್ಯ ಅಥವಾ ರಿಸ್ಕು ಇರುವಂತಹ ಸಂಪತ್ತಿನ ಕಡೆಗೆ ಆಕರ್ಷಿತರಾಗುವಂತೆ ಮಾಡ್ತಾನೆ. ಇನ್ನು ಎಂಟನೇ ಮನೆಯಲ್ಲಿ ಅಂದರೆ ಅಷ್ಟಮ ಸ್ಥಾನದಲ್ಲಿ ಕೇತು ಆರೋಗ್ಯಕ್ಕೆ ಕಠಿಣವಾದಂತಹ ಮತ್ತು ಹೆಚ್ಚು ಆತಂಕ ತರುವಂತಹ ಗುಪ್ತ ಸಮಸ್ಯೆಗಳು ಬರುವಂತಹ ಅಪಾಯವನ್ನು ಉಂಟು ಮಾಡ್ತಾನೆ. ವರ್ಷದ ಕೊನೆಯಲ್ಲಿ ಎರಡು ದೊಡ್ಡ ಬದಲಾವಣೆಗಳು ಬರ್ತವೆ. ಅಕ್ಟೋಬರ್ 31ರಂದು ಗುರು ನಿಮ್ಮ ಎಂಟನೇ ಮನೆಗೆ ಅಂದರೆ ಸಿಂಹ ರಾಶಿಗೆ ಬದಲಾಗ್ತಾನೆ ಮತ್ತು ಅಲ್ಲಿ ಕೇತುವನ್ನು ಸೇರ್ತಾನೆ. ಇದು ಅಷ್ಟಮ ಗುರು ಆರೋಗ್ಯ ಮತ್ತು ಆರ್ಥಿಕ ವಿಷಯಗಳಿಗೆ ಹೆಚ್ಚು ರಿಸ್ಕ್ ಇರುವಂತಹ ಕಾಲ. ಅನಂತರ ಡಿಸೆಂಬರ್ 6ರಂದು ರಾಹು ನಿಮ್ಮ ಒಂದನೇ ಮನೆಗೆ ಅಂದರೆ ಮಕರ ರಾಶಿಗೆ ಮತ್ತು ಕೇತು ನಿಮ್ಮ ಏಳನೇ ಮನೆಗೆ ಬದಲಾಗ್ತಾರೆ. ಇದು ಸ್ವಯಂ ಗಮನ ಮತ್ತು ಸಂಬಂಧಗಳ ಪರೀಕ್ಷೆಗಳೊಂದಿಗೆ ಕೂಡಿದ ಹೊಸ 18 ತಿಂಗಳ ಚಕ್ರವನ್ನು ಆರಂಭಿಸುತ್ತದೆ. ಒಟ್ಟಾರೆಯಾಗಿ 2026 ಧೈರ್ಯವಾಗಿರಲು ಮೂರನೇ ಮನೆಯಲ್ಲಿ ಶನಿ, ನಿಮ್ಮ ಸಾರ್ವಜನಿಕ ಜೀವನವನ್ನು ವಿಸ್ತರಿಸಿಕೊಳ್ಳಲು ಏಳನೇ ಮನೆಯಲ್ಲಿ ಗುರು, ನಿಮ್ಮ ಮಾತುಗಳನ್ನು ಕಾಪಾಡಿಕೊಳ್ಳಲು, ಮಾತುಗಳಲ್ಲಿ ಸ್ಪಷ್ಟತೆಯನ್ನು ಉಳಿಸಿಕೊಳ್ಳಲು ಎರಡನೇ ಮನೆಯಲ್ಲಿ ರಾಹು, ಆಹಾರ ಮತ್ತು ಆರೋಗ್ಯದ ಬಗ್ಗೆ ತುಂಬ ಎಚ್ಚರಿಕೆಯಿಂದ ಇರೋದಕ್ಕೋಸ್ಕರವಾಗಿ ಎಂಟನೇ ಮನೆಯಲ್ಲಿ ಕೇತು ಇದ್ದಾನೆ. ಕೇತು ಇರೋದ್ರಿಂದ ನೀವು ಆರೋಗ್ಯದ ಬಗ್ಗೆ ಮತ್ತು ನಿಮ್ಮ ದಿನನಿತ್ಯದ ಆಹಾರದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ತಗೋಬೇಕಾಗುತ್ತೆ. ಹಾಗೆ ನಿಮ್ಮ ಮಾತುಗಳ ಮೇಲೆ ನೀವು ಗಮನ ಇಟ್ಕೋಬೇಕಾಗುತ್ತೆ. ಯಾಕೆಂದರೆ ಎರಡನೇ ಮನೆಯಲ್ಲಿ ರಾಹು ಇದ್ದಾನೆ. ರಾಹು ಕೇತು ಇರೋದ್ರಿಂದ ನಿಮ್ಮ ಮಾತುಗಳ ಮೇಲೆ ಎಚ್ಚರಿಕೆ ಇರಬೇಕು. ಮತ್ತು ಆಹಾರವನ್ನು ತಗೋಬೇಕಾದ್ರೆ ಅದ್ರ ಜೊತೆಗೆ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕಾದ್ರೆ ಎರಡರ ಬಗ್ಗೆ ಕೂಡ ತುಂಬ ಎಚ್ಚರಿಕೆಯಿಂದ ಇರಬೇಕು. ಆದರೆ ಶನಿ ಮತ್ತು ಗುರುವಿನಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿ. 2026ರಲ್ಲಿ ಮಕರ ರಾಶಿಯವರ ಭವಿಷ್ಯ ಯಾವ ರೀತಿ ಇರುತ್ತೆ, ಗ್ರಹಗಳ ಸ್ಥಿತಿಗತಿಗಳು ಯಾವ ರೀತಿ ಇರುತ್ತೆ, ಅದರಿಂದ ಏನೆಲ್ಲ ಪರಿಣಾಮಗಳಾಗುತ್ತೆ, ಯಾವ ಯಾವ ಕ್ಷೇತ್ರದಲ್ಲಿ ಏನೆಲ್ಲ ಪ್ರಭಾವಗಳನ್ನು ಬೀರ್ತಾರೆ, ಯಾವ ಸಮಯದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಂಥದ್ದೇ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರಾಶಿ ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.